18 ವರ್ಷಗಳ ಕನಸು ಕೊನೆಗೂ ನನಸಾಗಿದೆ. ಚೊಚ್ಚಲ ಕಪ್ಪನ್ನು ಮುಡಿಗೇರಿಸಿಕೊಂಡಿದೆ RCB, Royal Challengers Bengaluru. IPLಗೆ RCB ಈಗ ಹೊಸ ಅಧಿಪತಿ. ವಿರಾಟ್ ಕೊಹ್ಲಿಯ ಕಣ್ಣಿನಲ್ಲಿ ಆನಂದ ಬಾಷ್ಪ. ಪಂಜಾಬ್ ಕಿಂಗ್ಸ್ ಅನ್ನ ಬಗ್ಗು ಬಡಿದಿದ್ದಾರೆ ರಾಯಲ್ ಚಾಲೆಂಜರ್ಸ್. ಅರ್ಹ ಗೆಲುವು RCBಗೆ ದಕ್ಕಿದೆ. 191 ರನ್ ಚೇಸ್ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಅಲ್ಲಿಗೆ RCB ಈ ಬಾರಿಯ ಚಾಂಪಿಯನ್. 6 ರನ್ಗಳಿಂದ ಗೆಲುವು, 6 ರನ್ಗಳಿಂದ ಗೆಲುವು. ಆದರೂ ಕೂಡ ಶಶಾಂಕ್ ಸಿಂಗ್ ಭಾರಿ ಪ್ರಯತ್ನ ಪಟ್ಟರು ಗೆಲ್ಲೋದಕ್ಕೆ. ಕೊನೆ ಓವರ್ನಲ್ಲಿ ಕೂಡ 3 ಸಿಕ್ಸು 1 ಫೋರ್ ಹೊಡೆದ್ರು. ಆದರೆ ಗೆಲುವಿನ ಸನಿಹಕ್ಕೆ ಬರಕ್ಕಾಗಲಿಲ್ಲ. 191 ರನ್ ಗುರಿ ಬೆನ್ನತ್ತುವಲ್ಲಿ ವಿಫಲವಾಗಿದೆ. ಪಂಜಾಬನ್ನ ಬಗ್ಗು ಬಡಿದಿದೆ. 6 ರನ್ಗಳಿಂದ ಟೀಮ್ ಇಂಡಿಯಾ, 6 ರನ್ಗಳಿಂದ RCB ಗೆದ್ದಿದೆ. 18 ವರ್ಷಗಳ ತಪಸ್ಸು, ಕನಸು, ನೀವೇನು ಬೇಕಾದರೂ ಹೇಳಿ, RCB ಅಭಿಮಾನಿಗಳಿಗೆ ಇವತ್ತು ನಿಜವಾದ ಹಬ್ಬ. ಚೊಚ್ಚಲ ಕಪ್ಪನ್ನು ಮುಡಿಗೇರಿಸಿಕೊಂಡಿದೆ RCB. ಎಲ್ಲೆಲ್ಲೂ ವಿರಾಟ್, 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 ಇಡೀ ಸ್ಟೇಡಿಯಂ ನೋಡಿ. ಆಗಲೇ ಸೆಲೆಬ್ರೇಷನ್ ಶುರುವಾಗಿದೆ. RCB ಸರ್ತಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಇಡೀ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಎಲ್ಲಿ ನೋಡಿದ್ರು RCB, RCB, ಈ ಸಲ ಕಪ್ ನಮ್ಮದೇ ಅಂದಾಗ ಅಣುಕಿಸಿಕೊಂಡವ್ರಿಗೆಲ್ರಿಗೂ ಉತ್ತರವನ್ನು ಕೊಟ್ಟಿದ್ದೀವಿ. ಯಾರ್ಯಾರು RCBಯನ್ನ ಕಂಡೆಮ್ ಮಾಡಿದ್ರು ಅವರೆಲ್ಲರಿಗೂ ಕೂಡ ಇದು ದೊಡ್ಡ ಉತ್ತರ. ಶಬರಿಯಂತೆ 18 ವರ್ಷ ಕಾದಿತ್ತು, 17 ವರ್ಷ, 18ನೇ ವರ್ಷಕ್ಕೆ ಫ್ಯಾನ್ಸ್ಗೆ ಸಿಹಿಯನ್ನು ಉಣಬಡಿಸಿದ್ದಾರೆ. ಸತತ 18 ವರ್ಷಗಳ ಕಾಯುವಿಕೆಗೆ ಉತ್ತರ ಸಿಕ್ಕಿದೆ. ಈ ಸಲ ಕಪ್ ನಮ್ಮದು, ಕುಣಿದು ಕುಪ್ಪಳಿಸಿದ್ದಾರೆ ಫ್ಯಾನ್ಸ್. ಎಲ್ಲರೂ ಹೇಳಿ ಜೋರಾಗಿ, ಈ ಸಲ ಕಪ್ ನಮ್ದೇ ಅಲ್ಲ, ನಮ್ದು.